ಶ್ರೀ ಬಸವ ಟಿವಿಯ ವೀಕ್ಷಕರಿಗೆ ಆರೋಗ್ಯ ಮತ್ತು ಆಧ್ಯಾತ್ಮಿಕ ವಿಶೇಷ ಪ್ರವಚನ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಪ್ರಕೃತಿ ಚಿಕಿತ್ಸೆ ಒಂದು ಪ್ರಾಮುಖ್ಯತೆ ಬಗ್ಗೆ ತಮ್ಮೆಲ್ಲರ ಗಮನಕ್ಕೆ ತಂದಿದ್ದೆ. ಇಂದು ಈ ಪ್ರಕೃತಿ ಚಿಕಿತ್ಸೆ ಯಾವ ಸೂತ್ರಗಳ ಮೇಲೆ ನಿಂತಿದೆ, ಆ ಪ್ರಕೃತಿ ಚಿಕಿತ್ಸಾ ಸೂತ್ರಗಳನ್ನು ಒಂದೊಂದಾಗಿ ಚಿಂತನೆ ಮಾಡೋಣ ಬನ್ನಿ. ಬಂಧುಗಳೇ, ನಾವು TV ಕೆಟ್ಟಿತ್ತಂದರೆ TV mechanic ಹತ್ತಿರ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ವಾಚ್ ಕೆಟ್ಟಿತ್ತಂದರೆ ವಾಚ್ ಮೆಕ್ಯಾನಿಕ್ ಹತ್ತಿರ ತೆಗೆದುಕೊಳ್ತಾ ಇದ್ದೀವಿ. ಏನಾದರೂ ಕುರ್ಚಿ ಟೇಬಲ್ಲು ಮುರಿದಾಗ ನಾವು ಕಾರ್ಪೆಂಟ್ರ್ ಹತ್ತಿರ ತೊಗೊಂಡು ಹೋಗ್ತಾ ಇದ್ದೀವಿ. ಅದೇ ಉಂಗುರ ಆಗಲಿ ನಮ್ಮ ಚೈನ್ ಆಗಲಿ ಏನಾದರೂ ರಿಪೇರಿ ಬಂತಂದರೆ ನಾವು ಗೋಲ್ಡ್ ಸ್ಮಿತ್ ಹತ್ತಿರ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಆದರೆ ದುರ್ದೈವ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಈ ದೇಹ ಏನಾದರೂ ಕೆಟ್ಟು, ಈ ದೇಹ ರೋಗ ಬಂತು ಅಂದರೆ ಇಲ್ಲಿ ಆ ಒಂದು ಲೋಕಲ್ ಮೆಕ್ಯಾನಿಕ್ ಹತ್ತಿರ ನಾವು ತೆಗೆದುಕೊಂಡು ಹೋಗಿ ನಡೀತಾ ಇದೆ. ಏನಿದು ಲೋಕಲ್ ಮೆಕ್ಯಾನಿಕ್ ಅಂತಂದರೆ, ಇವತ್ತು ರೋಗ ಯಾಕೆ ವಾಸಿ ಆಗ್ತಾ ಇಲ್ಲ ಅಂತಂದರೆ, ನಾವು ಕಟ್ಟಿಗೆಯಿಂದ ಮಾಡಿದ ವಸ್ತುವನ್ನು ಕಾರ್ಪೆಂಟರ್ ಹತ್ತಿರ ತೆಗೆದುಕೊಂಡು ಹೋಗ್ತಾ ಇದ್ದ ಹಾಗೆ ಈ ದೇಹವನ್ನು ಯಾವ ವಸ್ತುಗಳಿಂದ ನಿರ್ಮಿಸಿದೆಯೋ ಆ ವಸ್ತುಗಳ ಹತ್ತಿರ ತೆಗೆದುಕೊಂಡು ಹೋಗಬೇಕಾಗಿದೆ. ಆ ವಸ್ತುಗಳನ್ನು ಉಪಯೋಗಿಸಿಕೊಂಡು ರಿಪೇರ್ ಮಾಡಬೇಕಾಗಿದೆ. ಇದನ್ನು ಮಾಡಿದವರು ಪರಮಾತ್ಮನಾಗಿರೋದ್ರಿಂದ ಆ ಪರಮಾತ್ಮನಲ್ಲಿ ನಾವು ನಂಬಿಕೆ ಇಟ್ಟು ಚಿಕಿತ್ಸೆಯನ್ನು ಮಾಡಿಕೊಳ್ಬೇಕಾಗತ್ತೆ. ಅಂದರೆ ಮಾತ್ರ ಅದು ರೋಗ ಪೂರ್ತಿ ಗುಣ ಆಗಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಇವತ್ತು ರೋಗ ಗುಣ ಆಗದೇ ಇರೋದಕ್ಕೆ ಇದೊಂದು ಮೂಲಭೂತವಾದ ಕಾರಣವಾಗಿದೆ. ಹಾಗಾದರೆ ಏದು ಈ ದೇಹ ಮಾಡಿರೋದು? ನಾವೆಲ್ಲ ಕೇಳಿದ್ದೀವಿ ಪಂಚಭೂತದಿಂದ ಅಂತ. ಮೊನ್ನೆ ಹಿಂದಿನ ಉಪನ್ಯಾಸದಲ್ಲಿ ತಮಗೆಲ್ಲ ಗೊತ್ತಾಗಿದೆ, ದೇಹ ಮಾಡಿರೋದು ಪಂಚಭೂತದಿಂದ. ಒಬ್ಬರು ಹೀಗೆ ಪ್ರಶ್ನೆ ಕೇಳಿದರು, ಪಂಚಭೂತದಿಂದ ನೀವು ದೇಹ ನಿರ್ಮಾಣ ಆಗಿದೆ ಅಂತೀರಿ, ಹೇಗೆ ಪಂಚಭೂತದಿಂದ ನಿರ್ಮಾಣ ಆಗಿದೆ ಅಂತಕ್ಕಂಥ ಒಂದು ಪ್ರಶ್ನೆ ಉದ್ಭವ ಆಯಿತು. ಪಂಚಭೂತದಿಂದ ಹೇಗೆ ನಿರ್ಮಾಣ ಆಗಿದೆ ಅಂದರೆ, ನಾವು ಅನ್ನವನ್ನು ತಿಂದು ಬದುಕ್ತಾ ಇದ್ದೀವಿ, ತಮಗೆಲ್ಲ ಗೊತ್ತಿದೆ. ಅನ್ನ ಎಲ್ಲಿಂದ ಬಂತು? ಅನ್ನ ಅಂದರೆ ನಾವು ತಿನ್ನೋದೆಲ್ಲ ಅನ್ನ ಅಂತ ಹೇಳ್ತಾ ಇದ್ದೀವಿ. ನೀವು ಹಣ್ಣು ತಿನ್ಬೋದು, ತರಕಾರಿ ತಿನ್ಬೋದು, ಸೊಪ್ಪು ತಿನ್ಬೋದು, ಅದೆಲ್ಲವೂ ಸಹಿತ ನಮಗೆ ಬಂದಿರೋದು ಪ್ರಕೃತಿಯಿಂದ. ಪ್ರಕೃತಿ ಅಂದರೆ ಭೂಮಿ. ಭೂಮಿ ಇಲ್ಲದೆ ಹೋದರೆ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಜೋಳ ಅಥವಾ ಒಂದು ಹಣ್ಣು, ಸೀಬೆ ಹಣ್ಣು, ಪೇರ್ಲನ್ನು ಅಂತೀವಿ ನಾವು ಉತ್ತರ ಕರ್ನಾಟಕದಲ್ಲಿ. ಈ ಪೇರ್ಲನ್ನು ಬೆಳಿಬೇಕಂತಿದ್ರೆ ಯಾವ ಒಂದು ಫ್ಯಾಕ್ಟ್ರಿನಲ್ಲಿ ಸಾಧ್ಯ ಇಲ್ಲ, ಲ್ಯಾಬ್ನ ಯಾವ ಒಂದು ಲ್ಯಾಬೊರೇಟರಿನಲ್ಲಿ ಸಾಧ್ಯ ಇಲ್ಲ, ಅದು ಪ್ರಕೃತಿಗಿನಲ್ಲೇ ಸಾಧ್ಯ ಆಗುತ್ತೆ. ಅಂದರೆ ಆಹಾರ ಬೆಳೀಲಿಕ್ಕೆ ನಮಗೆ ಭೂಮಿ ಬೇಕೇ ಬೇಕು. ಅದರ ಜೊತೆಗೆ ನೀರಿಲ್ಲದೆ ಆಹಾರ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಆಹಾರ ಬೆಳೀಲಿಕ್ಕೆ ಭೂಮಿ ಬೇಕು, ನೀರು ಬೇಕು, ಜೊತೆಗೆ ಗಾಳಿ. ಸಸ್ಯಗಳು ಉಸಿರಾಡ್ತಾ ಇದ್ದಾವೆ, CV Raman ಅವರು ಹೇಳ್ತಾ ಇದ್ದಾರೆ, ವಿಜ್ಞಾನಿ. ಸೊ ಅಲ್ಲಿ ಭೂಮಿಯನ್ನು ಉಪಯೋಗಿಸ್ತಾ ಇದೆ, ನೀರನ್ನು ಉಪಯೋಗಿಸ್ತಾ ಇದೆ, ಅದರ ಜೊತೆಗೆ ಗಾಳಿಯನ್ನು ವಾಯುವನ್ನು ಉಪಯೋಗಿಸ್ತಾ ಇದೆ ಆಹಾರ ಬೆಳೀಲಿಕ್ಕೆ. ಅದರ ಜೊತೆಗೆ ಸೂರ್ಯನ ಬೆಳಕು. ಮನೆಯಲ್ಲಿ ರೂಮ್ನಲ್ಲಿ ನಾವು ಬೆಳೀಲಿಕ್ಕೆ ಆ ಸಾಧ್ಯನೇ ಇಲ್ಲ. ನಾವು ಹೊರಗಡೆ ಸೂರ್ಯನ ಕಿರಣಗಳು ಆ ಎಲೆಗಳ ಮೇಲೆ ಬಿದ್ದು ಆಹಾರ ಉತ್ಪತ್ತಿ ಆಗ್ತಾ ಇದೆ. ಬೆಳೀಲಿಕ್ಕೆ ಸ್ಪೇಸ್ ಬೇಕಲ್ಲ, ಖಾಲಿ ಜಾಗ ಬೇಕಲ್ಲ, ಆ ಗಿಡ ಮೇಲೆ ಹೋಗಲಿಕ್ಕೆ ಜಾಗ ಬೇಕು, ಸ್ಪೇಸು. ಆ ಸ್ಪೇಸು ಅಂದರೆ ಆಕಾಶ. ಈ ಪಂಚತತ್ವಗಳನ್ನು ಈ ಪೃಥ್ವಿ ಉಪಯೋಗಿಸ್ಕೊಂಡು ಆಹಾರ ನಿರ್ಮಾಣ ಆಗಿದೆ. ಅದನ್ನೇ ಕೃಷ್ಣ ಗೀತೆಯಲ್ಲಿ ಹೇಳೋದು ಅನ್ನಾದ್ ಭವಂತಿ ಭೂತಾನಿ ಅಂತ. ಅಂದರೆ ಈ ಜಗತ್ತಿನ ಜೀವರಾಶಿಗಳೆಲ್ಲ ಅನ್ನದಿಂದ ಹುಟ್ಟಿದವೆ. ಈ ಅನ್ನ ಎಲ್ಲಿಂದ? ಭೂಮಿಯಿಂದ ಬಂದಿದೆ. ಅಂದರೆ mud is converted into food ಅಂತ ಆಯಿತು. ಆ ಮಣ್ಣಿನ ರೂಪಾಂತರ ಅನ್ನ, ಅನ್ನದ ರೂಪಾಂತರ ಈ ದೇಹ. ಹಾಗಾಗಿ ಈ ದೇಹವನ್ನು ರಿಪೇರಿ ಮಾಡಬೇಕಂತಿದ್ರೆ ಈ ಪಂಚಭೂತಗಳನ್ನು ಉಪಯೋಗಿಸಿ ರಿಪೇರಿ ಮಾಡಿದರೆ ಅದು ಗುಣ ಆಗಲಿಕ್ಕೆ ಸಾಧ್ಯತೆ ಇದೆ, ಗುಣ ಆಗ್ತಾ ಇದ್ದಾವೆ. ಹಾಗಾಗಿ ಈ ದೇಹ ಮಾಡಿರೋದು ಪಂಚಭೂತದಿಂದ. ಹೇಗೆ ಅನ್ನ ತಿಂತೀವಿ, ಆ ತಿಂದ ಅನ್ನ ನಮ್ಮ ದೇಹದಲ್ಲಿ ಮೊದಲ 7 ದಿವಸದಲ್ಲಿ ರಸ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ 7 ದಿವಸದಲ್ಲಿ ಅಂದರೆ 15ನೇ ದಿವಸಕ್ಕೆ ಇವತ್ತು ತಿಂದ ರೊಟ್ಟಿ ಅನ್ನ ಮುದ್ದೆ ರಕ್ತ ಆಗ್ತಾ ಇದೆ. ರಸ, ರಕ್ತ, ಮಾಂಸ ಮತ್ತೆ 7 ದಿವಸ ಬೇಕಾಗುತ್ತೆ ಮಾಂಸ. ಆಮೇಲೆ ಕೊಬ್ಬು, ಫ್ಯಾಟ್ ಆಗಲಿಕ್ಕೆ ನಮ್ಮ ದೇಹದಲ್ಲಿ ಮತ್ತೆ 7 ದಿವಸ ಬೇಕಾಗುತ್ತೆ. ಮಜ್ಜೆ, ಬೋನ್ ಮ್ಯಾರೋ ಅಂತ ಕರಿತಾ ಇದ್ದೀವಿ, ಮತ್ತೆ 7 ದಿವಸ ಬೇಕಾಗುತ್ತೆ. ಆಮೇಲೆ ಬೋನ್ ಆಗಿ ನಮ್ಮ ದೇಹದಲ್ಲಿ ಪರಿವರ್ತನೆಯಾಗಿ ಕೊನೆ ಒಂದು ಸಪ್ತಧಾತುಗಳಲ್ಲಿ ವೀರ್ಯಾಣು, ಅಂಡಾಣು ಅಂತ ಕರಿತಾ ಇದ್ದೇವೆ. ಆ ವೀರ್ಯಾಣು ಆಗಲಿಕ್ಕೆ ಮತ್ತೆ 7 ದಿವಸ. ಅಂದರೆ ಇವತ್ತು ತಿಂದ ಆಹಾರ ಅಂಡಾಣು ಮತ್ತು ವೀರ್ಯಾಣುವಾಗಿ ಪರಿವರ್ತನೆ ಆಗಲಿಕ್ಕೆ ನಮ್ಮ ದೇಹದಲ್ಲಿ ಅದು 49 ದಿವಸ ಆಗುತ್ತೆ. ಹೀಗೆ ಆ ಅಂಡಾಣು ವೀರ್ಯಾಣು ತಾಯಿಯ ಗರ್ಭದಲ್ಲಿ ಸೇರಿ ಒಂದು ಮಗು ಜನನ ಆಗ್ತಕ್ಕಂಥದ್ದು, ನಾವು ಹುಟ್ಟಿ ಬಂದಿರತಕ್ಕಂಥದ್ದು. ಅಂದರೆ ಈ ಆಹಾರ ಕಾರಣ ನಮ್ಮ ಅಂಡಾಣು ಮತ್ತು ವೀರ್ಯಾಣು ಉತ್ಪತ್ತಿ ಆಗಲಿಕ್ಕೆ. ಈ ಆಹಾರ ಎಲ್ಲಿಂದ ಬಂತು? ಭೂಮಿಯಿಂದ. ಹಾಗಾಗಿ ನಮ್ಮ ದೇಹ ಪಂಚಭೂತದಿಂದಾಗಿದೆ. ಪಂಚಭೂತದಿಂದಾದ ದೇಹಕ್ಕೆ ಪಂಚಭೂತಗಳೇ ಔಷಧಿಯು. ಅವುಗಳನ್ನು ತೆಗೆದುಕೊಂಡು ನಾವು ಆರೋಗ್ಯವನ್ನು ಪಡ್ಕೊಳ್ಬೋದಾಗಿದೆ. ಇದು ಪ್ರಕೃತಿ ಚಿಕಿತ್ಸೆಯ ಮೊದಲನೇ ಸಿದ್ಧಾಂತ. ಇನ್ನು ಎರಡನೇ ಸಿದ್ಧಾಂತ ಯಾವುದು ಅಂತ ನಾವು ನೋಡಿದಾಗ ರೋಗಾದ್ವೈತ, ಚಿಕಿತ್ಸಾದ್ವೈತ ಅಂತ ಕರೀತಾ ಇದ್ದಾರೆ. ಅಂದರೆ ಅದ್ವೈತ ಅಂದರೆ ಏನು, ದ್ವೈತ ಅಂದರೆ ಏನು ಅನ್ನೋದನ್ನು ನಾವು ಚಿಂತನೆ ಮಾಡಬೇಕಾಗಿದೆ. ದ್ವೈತ ಅಂದರೆ ಎರಡು.
ಅದ್ವೈತ ಅಂದರೆ ಒಂದು. ಪ್ರಕೃತಿ ಚಿಕಿತ್ಸಕರ ಪ್ರಕಾರ ರೋಗ ಒಂದೇ ಒಂದು. ನೀವು ಬೇರೆ ಪದ್ಧತಿಗಳನ್ನೆಲ್ಲ ಹೋದಾಗ, ಅಲೋಪತಿ ಆಗಲಿ, ಹೋಮಿಯೋಪತಿ ಆಗಲಿ, ಆಯುರ್ವೇದ ಆಗಲಿ, ಅಲ್ಲಿ ಹೋದಾಗ ಸಾವಿರಾರು ರೋಗಗಳನ್ನು ನಾವು ಹೆಸರಿಸ್ತಾ ಇದ್ದೀವಿ. ರೋಗಗಳ ನಾಮಕರಣ ಕೊಡ್ತಾ ಇದ್ದೀವಿ ಅಷ್ಟೇ. ಜ್ವರ ಆಗಲಿ, ತದ್ದು ಆಗಲಿ, ತಲೆನೋವು, ಮಂಡಿ ನೋವು, ಡಯಾಬಿಟೀಸು, BP ಇತ್ಯಾದಿ ರೋಗಗಳನ್ನು ಹೆಸರು ಇಟ್ಟಿದ್ದೇವೆ. ಆದರೆ ಪ್ರಕೃತಿ ಚಿಕಿತ್ಸಕರು ಅವು ರೋಗದ ಹೆಸರುಗಳೇ ಹೊರತು ಅದು ರೋಗ ಅಲ್ಲ. ರೋಗ ಯಾವುದು ಅಂತ ಅನ್ನೋದಕ್ಕೆ ಮೂರನೇ ಸೂತ್ರ ಹೇಳ್ತಾ ಇದೆ. ನಮ್ಮ ದೇಹದಲ್ಲಿ ಸಂಗ್ರಹವಾದ ಕೊಳೆ ರೋಗ. ಅದರ ಬಗ್ಗೆ ಮತ್ತೆ ಚಿಂತನೆ ಮಾಡೋಣ. ಈಗ ರೋಗ ಒಂದೇ ಒಂದು. ರೋಗ ಅಂದ್ರೇನು? ನಮ್ಮ ದೇಹದಲ್ಲಿ ಸಂಗ್ರಹವಾದ ಕೊಳೆ. ಅದು ಕಾಲಲ್ಲಿ ಸೇರಿಕೊಂಡ್ರೆ ಕಾಲು ನೋವು, ಮಂಡಿನಲ್ಲಿ ಸೇರಿಕೊಂಡ್ರೆ ಮಂಡಿ ನೋವು, ಹೊಟ್ಟೆನಲ್ಲಿ ಸೇರಿಕೊಂಡ್ರೆ ಹೊಟ್ಟೆ ನೋವು, ಎದೆಯಲ್ಲಿ ಸೇರಿಕೊಂಡ್ರೆ ಎದೆ ನೋವು, ಕಣ್ಣಲ್ಲಿ ಸೇರಿಕೊಂಡ್ರೆ ಕಣ್ಣು ನೋವು, ಕಿವಿಯಲ್ಲಿ ಸೇರಿಕೊಂಡ್ರೆ ಕಿವಿ ನೋವು, ತಲೆಯಲ್ಲಿ ಸೇರಿಕೊಂಡ್ರೆ ತಲೆನೋವು. ಹೀಗೆ ನಮ್ಮ ದೇಹದಲ್ಲಿ ಸೇರಿಕೊಂಡಿರುವ ಕೊಳೆ ರೋಗ. ರೋಗ ಒಂದೇ ಒಂದು. ಹೇಗೆ ರೋಗ ಒಂದೊಂದು ಅಂತ ತಾವು ಕೇಳಬಹುದು. ಹೇಗೆ ಒಂದೇ ಒಂದು ರೋಗ ಅಂತಂದರೆ, ಈಗ ನಮ್ಮ ಭಾರತ ದೇಶದ ಒಂದು ರಕ್ತ ತೆಗೆದುಕೊಳ್ಳಿ, ಪಾಕಿಸ್ತಾನದವ್ರ ರಕ್ತ ತೆಗೆದುಕೊಳ್ಳಿ, ಇವತ್ತು ಬಿಳಿಯರಂತಾರೆ, ನಾವು ಕರಿಯರ್ ಅಂತೀವಿ, ಬಿಳಿಯರು ಲಂಡನ್ನಲ್ಲಿರೋವನ ರಕ್ತ ತೆಗೆದುಕೊಳ್ಳಿ, ಅಮೇರಿಕದವ್ರ ರಕ್ತ ತೆಗೆದುಕೊಳ್ಳಿ, ರಕ್ತ ಕೆಂಪು ರಕ್ತ ಇದೆ ತಾನೇ. ಬಿಳಿಯವನಿಗೆ ಬಿಳಿ ರಕ್ತ ಇಲ್ಲ, ಕಪ್ಪನವನಿಗೆ ಕಪ್ಪು ರಕ್ತ ಇಲ್ಲ, ರಕ್ತ ಕೆಂಪು ಒಂದೇ ಒಂದು ಹೇಗಿದೆಯೋ ಅದೇ ರೀತಿ ಅಪ್ಪ BASAVANNA ವರು ತಮ್ಮ ವಚನದಲ್ಲಿ ಹೇಳ್ತಾರೆ, ನೆಲನೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲನೊಂದೇ ಶೌಚಾಚಮನಕ್ಕೆ ಅಂತ. ಹಾಗೆ ಅಕ್ಕ ಮಹಾದೇವಿ ಕೇಳಿದಾಗ, ನೀವು ನೀರು ಒಂದೇ, ಅದನ್ನು ಬಾಳೆಹಣ್ಣು ಗಿಡಕ್ಕೆ ಸೇರಿದಾಗ, ಮಾವಿನ ಹಣ್ಣು ಗಿಡಕ್ಕೆ ಸೇರಿದಾಗ ಯಾವ ರೀತಿ ಸಿಹಿ ನೀರಾಗುತ್ತದೆಯೋ, ಈ ಸಿಹಿ ಒಂದು ನಮಗೆ ರಸ ಸಿಗುತ್ತದೆಯೋ, ಅದೇ ರೀತಿ ಹುಳಿ ನೀರು ಎರೆದವರಾರಯ್ಯ, ನಿಂಬು ಹಣ್ಣಿಗಾಗಲಿ, ಮೋಸಂಬಿಗಾಗಲಿ, ದ್ರಾಕ್ಷಿಗಾಗಲಿ ಅವಕ್ಕೆ ಹುಳಿ ನೀರು ಎರೆದಾರ ಯಾರು? ಅದೇ ರೀತಿ ಸಂಪಿಗೆ ನೀರಕ್ಕೆ ಅಲ್ಲಿ ಒಂದು ಸುವಾಸನೆ ಬರ್ತಕ್ಕಂಥ ನೀರು ಯಾವುದು? ನೀರು ಒಂದೇ, ಆದರೆ ಅದು ಆಯಾ ಗಿಡಗಳಿಗೆ ತಕ್ಕ ಹಾಗೆ ಒಂದು ಯಾವ ರೀತಿ ತನ್ನ ರುಚಿಯನ್ನು ಬದಲಾವಣೆ ಮಾಡಿಕೊಳ್ಳುತ್ತೆ. ನೀರಿಗೆ ರುಚಿ ಇಲ್ಲ, ಆದರೆ ಆ ಗಿಡಕ್ಕೆ ಸೇರಿದಾಗ ಅದು ಹುಳಿ, ಸಿಹಿ ಅಥವಾ ಸುಗಂಧ ಆಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಅಲ್ಲಿ ನೀರು ಒಂದೇ. ಹಾಗೆ ಪರಮಾತ್ಮ ಒಬ್ಬ, ಅವನ ಹೆಸರು ನಾವು ಬಹಳಷ್ಟು ಇಟ್ಟಿದ್ದೀವಿ. ಜಗತ್ತಿಗೆ, ಲೋಕಕ್ಕೆ ಪರಮಾತ್ಮ ಹೇಗೆ ಒಬ್ಬ ಇದ್ದಾನೋ ಹಾಗೆ ಪ್ರಕೃತಿ ಚಿಕಿತ್ಸೆ ಸಿದ್ಧಾಂತದ ಪ್ರಕಾರ ರೋಗ ಒಂದೇ ಒಂದು. ಚಿಕಿತ್ಸೆ ಕೊಳೆ ಎಲ್ಲಿ ಸೇರಿಕೊಂಡ್ರೆ ಅದನ್ನು ತೆಗೆದು ಹಾಕೋದು. ಹೇಗೆ ತೆಗೆದು ಹಾಕೋದು? ಹೇಗೆ ತೆಗೆದು ಹಾಕಂದರೆ ಉಪವಾಸ ಮಾಡೋದಿರ್ಬೋದು, ಅಂದರೆ ಆಕಾಶ ಚಿಕಿತ್ಸೆಯನ್ನು ಬಳಸ್ತಾ ಇರತಕ್ಕಂಥದ್ದು, ಅಥವಾ ಸೂರ್ಯನನ್ನು ಕಾಸೋದು, ಬಿಸಿಲು ಕಾಸ್ತಕ್ಕಂಥದ್ದು ಇರ್ಬೋದು, ಅಥವಾ ಪ್ರಾಣಾಯಾಮ ಮಾಡೋದ್ರ ಮೂಲಕ ದೇಹದಲ್ಲಿರ್ತಕ್ಕಂಥ ಕೊಳೆಯನ್ನು ಆಚೆ ಹಾಕ್ತಕ್ಕಂಥದ್ದಿರ್ಬೋದು, ಅಥವಾ ನೀರಿನ ಚಿಕಿತ್ಸೆಗಳಂತ ಬರುತ್ತೆ, ಪಟ್ಟಿಗಳನ್ನು ಹಾಕೋದಿರ್ಬೋದು, ಟಬ್ಬಿನಲ್ಲಿ ಕೂಡಿಸೋದಿರ್ಬೋದು, ಮಣ್ಣಿನ ಚಿಕಿತ್ಸೆ, ಮಣ್ಣನ್ನು ಲೇಪನ ಮಾಡೋದ್ರಿಂದ ಇರ್ಬೋದು, ಅಥವಾ ಆಹಾರ ಚಿಕಿತ್ಸೆ. ಹೀಗೆ ಚಿಕಿತ್ಸೆ ಒಂದೇ ಒಂದು, ರೋಗ ಒಂದೇ ಒಂದು. ಇದು ಎರಡನೇ ಸಿದ್ಧಾಂತ. ಇನ್ನು ಮೂರನೇ ಸಿದ್ಧಾಂತ ಯಾವುದು ಅಂದರೆ ರೋಗಕ್ಕೆ ಮೂಲ ಕಾರಣ ಅನ್ಯ ಪದಾರ್ಥ. ಅನ್ಯ ಪದಾರ್ಥ ಅಂದರೆ ಏನು? ಈಗ ಒಂದು ಬಾಳೆಹಣ್ಣು ತೆಗೆದುಕೊಳ್ಳಿ. ಬಾಳೆಹಣ್ಣು ನನ್ನ ದೇಹ ಅಲ್ಲ, ಅದು ಹೊರಗಡೆ ಇರತಕ್ಕಂಥ ಪದಾರ್ಥ, ಅದು ಅನ್ಯ ಪದಾರ್ಥ. ಈ ಬಾಳೆಹಣ್ಣನ್ನು ನಾನು ದೇಹದಲ್ಲಿ ತೆಗೆದುಕೊಳ್ತೀನಿ. ಅದು ತಿಂದ ತಕ್ಷಣ ನನ್ನಲ್ಲಿ ರಸ ಆಗಿ, ರಕ್ತ ಆಗಿ, ಮಾಂಸ ಆಗಿ, ಮೇಧಸ್ಸಾಗಿ, ಮಜ್ಜೆ, ಮೂಳೆ, ಶುಕ್ರಧಾತುವಾಗಿ ನನ್ನ ದೇಹ ಪರಿವರ್ತನೆ ಆಯಿತು. ಈ ಪರಿವರ್ತನೆ ಸ್ಟೇಜ್ನಲ್ಲಿ ನಮ್ಮಲ್ಲಿ ಫ್ಯಾಟ್ ಆದಾಗ ಅಲ್ಲಿ ದೇಹದಲ್ಲಿ ಸಂಗ್ರಹ ಆಯಿತು ಅಂತಂದರೆ, ಎಲ್ಲೋ ಒಂದು ತಟೆ ಕೂತ್ಕೊಂತು ಅಂದರೆ ತಿಂದ ಆಹಾರ ಅದು ಅನ್ಯ ಪದಾರ್ಥ. ಆಯಿಲ್ ಫುಡ್ ಜಾಸ್ತಿ ತಿಂತಾ ಇದ್ದೀವಿ ಅಂತ ಇಟ್ಕೊಳ್ಳಿ. ಆಯಿಲ್ ಫುಡ್ ನಾವು ಜಾಸ್ತಿ ತಿಂತಾ ಇದ್ದಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿ ಕಫ ಆಗಿ ದೇಹದಲ್ಲಿ ಒಳಗಡೆ ಸೇರಿಕೊಳ್ಳುತ್ತೆ. ನಮ್ಮ ದೇಹದಲ್ಲಿ ಫ್ಯಾಟ್ ಆಗಿ ಸೇರಿಕೊಂಡಾಗ ಅದು ಘನರೂಪದ, ಸಾಮಾನ್ಯವಾಗಿ ಹೊಟ್ಟೆ ನೋಡಿ ಕೆಲವರದೆಲ್ಲ 6 ತಿಂಗಳು 7 ತಿಂಗಳು ಬಂದ ಹಾಗೆ ಇರುತ್ತೆ ಗಂಡು ಮಕ್ಕಳಿಗೆ ಹೊಟ್ಟೆ. ಅದೇ ರೀತಿ ಹಿಪ್ಸು ಸಹಿತ ಜಾಸ್ತಿ ಬೆಳೆದಿರ್ತವೆ, ರಟ್ಟೆ ಬೆಳೆದಿರ್ತವೆ, ಕತ್ತು ಒಂದು ರೀತಿ ಬೆಳೆದಿರ್ತದೆ. ಅಂದರೆ ಅಲ್ಲಿ ಘನರೂಪದಲ್ಲಿ ಇರತಕ್ಕಂಥ ಅನ್ಯ ಪದಾರ್ಥ. ನಮ್ಮ ದೇಹದಲ್ಲಿ 4 ರೀತಿಯಲ್ಲಿ ಈ ಒಂದು ಅನ್ಯ ಪದಾರ್ಥ ಶೇಖರಣೆ ಆಗಿರುತ್ತೆ. ಮೊದಲನೆಯದು ಘನ, ಎರಡನೇದು ಅರ್ಧ ಘನ ಅರ್ಧ ದ್ರವ ರೂಪದಲ್ಲಿ. ಕಫ ನೆಗಡಿ ಆದಾಗ ನೋಡಿ ಮೂಗಿನಿಂದ ಗೊನ್ನೆ ಬರ್ತಾ ಇರುತ್ತೆ, ಅದು ಅರ್ಧ ಘನ ಅರ್ಧ ದ್ರವ ರೂಪ. ಗಾಯ ಆಯಿತು ಅಂತ ಇಟ್ಕೊಳ್ಳಿ, ಎಲ್ಲೋ ಗಾಯ ಆದಾಗ ಕೀವು ರೂಪದಲ್ಲಿ ದೇಹದಿಂದ ಆಚೆ ಬರ್ತಾ ಇರುತ್ತೆ. ಈ ಕೀವು ಏನಿದೆಯಲ್ಲ ಅರ್ಧ ಘನ ಅರ್ಧ ದ್ರವ ರೂಪದಲ್ಲಿರ್ತಕ್ಕಂಥದ್ದು, ಅಂದರೆ ಸೆಮಿ ಸಾಲಿಡ್ ಅಂತ ಕರಿತಾ ಇದ್ದೇವೆ. ಅದೇ ರೀತಿ ಕಿಡ್ನಿ ಮೂಲಕ, ಮೂತ್ರದ ಮೂಲಕ ನಮ್ಮ ದೇಹದಲ್ಲಿ ಬೇಡವಾದ ಕಶ್ಮಲ ಆಚೆ ಹೋಗ್ತಾ ಇರ್ತದೆ. ಯೂರಿಯಾ, ಯೂರಿಕ್ ಇತ್ಯಾದಿ ಕಶ್ಮಲ ನಮ್ಮ ದೇಹದಲ್ಲಿ ಬೇಡವಾದದ್ದು ಹೋಗ್ತಾ ಇರುತ್ತೆ. ಅದೇ ರೀತಿ ನಮ್ಮ ಚರ್ಮದ ಮೂಲಕ ಅಂದರೆ ಬೆವರಿನ ಮೂಲಕ ಬೇಡವಾದ ವಸ್ತು ಆಚೆ ಹೋಗ್ತಾ ಇದೆ. ದ್ರವರೂಪದ ಕಶ್ಮಲ ಅಂದರೆ ಸಾಲಿಡ್ಡು, ಸೆಮಿ ಸಾಲಿಡ್ಡು, ಲಿಕ್ವಿಡ್ಡು ಅಂತ ಹೇಳ್ತಾ ಇದ್ದೇವೆ. ಈ ರೀತಿ ಮೂರು ಅನ್ಯ ಪದಾರ್ಥ. ಇನ್ನು ನಾಲ್ಕನೇ ಅನ್ಯ ಪದಾರ್ಥ ಯಾವುದು ಅಂದರೆ ಗ್ಯಾಸ್, ಗ್ಯಾಸ್ಟ್ರಿಕ್ ಅಂತ ಹೇಳ್ತೀವಿ. ಅಂದರೆ ಸಾಮಾನ್ಯವಾಗಿ ಏನಸ್ ವಿಂಡ್ ಅಂತ ಕರಿತೀವಿ, ಅಂದರೆ ಕನ್ನಡದಲ್ಲಿ ಹೂಸು ಅಂತ ಹೇಳ್ತಾ ಇರ್ತಾರೆ. ನಮ್ಮ ದೇಹದಲ್ಲಿ ಈ ಗ್ಯಾಸು ನಾವು ಮಲ್ಕೊಂಡಾಗ ಅದು ದೇಹದ ತುಂಬ ಹರಿತಾ ಇರುತ್ತೆ. ಅದು ತಲೆ ವೀಕಿದ್ರೆ ತಲೆಯಲ್ಲಿ ಸೇರಿಕೊಳ್ಳುತ್ತೆ, ಗಂಟಲು ವೀಕಿದ್ರೆ ನಮ್ಮಂಥ ಮಾತಾಡೋರಿಗೆ, ಲೆಕ್ಚರ್ ಕೊಡೋರಿಗೆ ಗಂಟಲಿಗೆ ತೊಂದರೆ ಬರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಕಣ್ಣಿನಲ್ಲಿ ಸ್ವಲ್ಪ ವೀಕಿದ್ರೆ ಅಲ್ಲಿ ಸೇರಿಕೊಳ್ಳುತ್ತೆ. ದೇಹ ಎಲ್ಲಿ ವೀಕ್ ಇರುತ್ತೆ ಆ ಭಾಗಕ್ಕೆ ಆ ಅನ್ಯ ಪದಾರ್ಥವನ್ನು ತಳ್ಳುತ್ತೆ. ಅಂದರೆ ದೇಹದಲ್ಲಿ ಈ ನಾಲ್ಕು ರೀತಿಯ ಅನ್ಯ ಪದಾರ್ಥ, ಫಾರಿನ್ ಮ್ಯಾಟರ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. ನಮ್ಮ ಶಾಸ್ತ್ರದ ಪ್ರಕಾರ ಸರ್ವೇ ರೋಗಾಃ ಮಲ ವಶಾಹ, ಎಲ್ಲ ರೋಗಕ್ಕೆ ಮಲವೇ ಕಾರಣ. ಟಾಕ್ಸಿಕ್ ಮ್ಯಾಟರ್ ಅಂಥೇಳಿ JH ಟಿಲ್ಡನ್ ಹೇಳ್ತಾ ಇದ್ದಾರೆ. Accumulation of toxic matter in the body is disease, accumulation of foreign matter is disease. ದೇಹದಲ್ಲಿ ಸಂಗ್ರಹವಾಗುವ ಕಶ್ಮಲವೇ ರೋಗ ಅಂತಕ್ಕಂಥದ್ದು ಮೂರನೇ ಸೂತ್ರ. ಆಮೇಲೆ ನಾಲ್ಕನೇ ಸೂತ್ರದ ಪ್ರಕಾರ ನಮ್ಮಲ್ಲಿ ನಾವು ಏನು ಹೇಳ್ತಾ ಇದ್ದೀವಿ ಅಂತಂದರೆ, ನಾಲ್ಕನೇ ಸಿದ್ಧಾಂತ, ರೋಗ ಗುಣಪಡಿಸಿಕೊಳ್ಳುವ ಶಕ್ತಿ ದೇಹದಲ್ಲಿಯೇ ಇದೆ, ಶರೀರದಲ್ಲಿಯೇ ಇದೆ. ಅದು ಹೇಗೆ ಇದೆ ಅನ್ನೋದನ್ನು ಸ್ವಲ್ಪ ನಾನು ಚಿಕ್ಕಂದಿನಲ್ಲಿ ಆದ ಅನುಭವವನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮ್ಮೂರು ಕಿತ್ತೂರು, ಬೆಳಗಾಂ ಜಿಲ್ಲೆ ಕಿತ್ತೂರು. ಆ ಕಿತ್ತೂರಿನಿಂದ ಒಂದು ಹಳ್ಳಿ ಜಮಳೂರು ಅಂತ. ಆ ಜಮಳೂರಿಂದ ಧಾರವಾಡ ಹತ್ತಿರ ಇರ್ತಕ್ಕಂಥ ಮುಗದ ಗ್ರಾಮಕ್ಕೆ ಒಂದು ಜಾತ್ರೆ ಇತ್ತು, ದೇವಿ ಜಾತ್ರೆ ಇತ್ತು. ಆ ದೇವಿ ದುರ್ಗಮ್ಮನ ಜಾತ್ರೆ ಅಂತ ಹೇಳ್ತಾರೆ. ಆ ಜಾತ್ರೆಗೆ ನಾವು ಹೊರಟಿದ್ವಿ. ಹೊರಟಾಗ ಇದು ಸುಮಾರು 50 ವರ್ಷದ ಹಿಂದೆ, 50-55 ವರ್ಷದ ಹಿಂದೆ ನಡೆದ ಘಟನೆ. ಆ ಸಂದರ್ಭದಲ್ಲಿ ನ್ಯಾಷನಲ್ ಹೈವೇ ನಂಬರ್ 4 ನಾವು ಕಿತ್ತೂರಿಗೆ 10 ಕಿಲೋಮೀಟರ್ ದೂರ ಆಗುತ್ತೆ. ಅಲ್ಲಿ ನಮ್ಮ ಊರಿನ ಚಕಡಿಯಿಂದ ಬಂಡಿಯಿಂದ ಬರ್ತಾ ಇದ್ದೀವಿ. ನಮ್ಮ ನಾಯಿ, ಸಾಕಿದ ನಾಯಿ ನಮ್ಮ ಜೊತೆ ಬರ್ತಾ ಇತ್ತು. ಆ ನಾಯಿ ಪಾಪ ಹಳ್ಳಿನಲ್ಲಿ ಅಡ್ಡಾಡಿದ ನಾಯಿ, ಅದು NH 4 ಬಂದಾಗ ಆ ಕಾರುಗಳು, ಗಾಡಿಗಳು, ಲಾರಿಗಳು, ಅದು ಹೊಸ ಅವು ವಾಹನಗಳಾಗಿ ಅದಕ್ಕೆ ಪರಿಚಯ ಇಲ್ಲದೆ ಅವುಗಳಿಗೆ ಕಚ್ಚಲಿಕ್ಕೆ ಹೋಗ್ತಾ ಇತ್ತು. ಹೋಗ್ತಾ ಇದ್ದಾಗ ಅದನ್ನು ನಾವು ಎಷ್ಟು ತಡೆದ್ರೆ ಆಗಲಿಲ್ಲ. ಅದು ಒಂದು ವೆಹಿಕಲಲ್ಲಿ ಸಿಕ್ಕಾಕೊಂಡು ಅಲ್ಲೇ ಸತ್ತು ಹೋದಾಗೆ ಬಿದ್ದುಬಿಡ್ತು. ಬಿದ್ದ ತಕ್ಷಣ ಇದು ಸತ್ತಿದೆ ಅಂತ ಹೇಳಿಬಿಟ್ಟು ನಾವು ಅದನ್ನು ಬಿಟ್ಟ ಹೋದಿವಿ. ನಾನು ತುಂಬ ಅಳ್ತಾ ಇದ್ದೆ, ಚಿಕ್ಕವನಿದ್ದಾಗ, ಸುಮಾರು ಒಂದು 6-7 ವರ್ಷದ ಬಾಲಕ. ತದನಂತರದಲ್ಲಿ ನನ್ನನ್ನು ರಮೇಶಿಗೆ ಕರ್ಕೊಂಡು ಹೋಗಿ ಮತ್ತೆ ವಾಪಸ್ ನಾವು ಹಳ್ಳಿಗೆ ಬಂದಿವಿ. ಹಳ್ಳಿಗೆ ಬಂದಾದಮೇಲೆ ನಾಯಿ ಸತ್ತೋತೆ ಅಂತೇಳಿ ಆ ಒಂದು ಚಿಂತೆಯನ್ನೇ ಇದ್ದೆ. ಆದರೆ ಒಂದು 3 ತಿಂಗಳಾದ ಮೇಲೆ ನೋಡಿದರೆ ಒಂದು ನಾಯಿ ನಮ್ಮ ನಾಯಿ ಥರನ ಬಂತು. ಬಂದು ನನ್ನ ಕಾಲು ಬಡ್ಡಿನಲ್ಲಿ ಬಂತು. ನೋಡಪ್ಪ, ಆ ಮಾದೇವ ನಿನ್ನ ಮಗ ಬಂದ ಅಂತ ಹೇಳಿಬಿಟ್ಟು ನಮ್ಮ ತಾಯಿ ಮತ್ತು ಉಳಿದವರು ನನ್ನನ್ನು ಚೇಷ್ಟೆ ಮಾಡ್ತಾಯಿದ್ರು. ಅದು ನಮ್ಮ ನಾಯಿ ಥರ ಕಾಣ್ತಾ ಇತ್ತು, ಆದರೆ ನಾಯಿ ಬಹಳ ಸೊರಗಿತ್ತು. ಹಾಗಾಗಿ ನಾನು ಆವಾಗ ಅಂದ್ಕೊಂಡೆ, ನೋಡಿ ಅಲ್ಲಿ ಯಾರು ರಿಪೇರಿ ಮಾಡಿದ್ದಾರೆ ಆ ನಾಯಿಗೆ, ಆ ನಾಯಿಯನ್ನು ಎಕ್ಸ್ರೇ ಮಾಡಿದವರು ಯಾರು, ಅದಕ್ಕೆ ಮೆಡಿಸಿನ್ ಕೊಟ್ಟವರು ಯಾರು, ಅದು ಹೋಗಿ ಹೊರಗಡೆ ಅದನ್ನು ಚೆಲ್ಲಿದ್ರು. ಆ ನಾಯಿ ಮತ್ತೆ ವಾಪಸ್ಸು ಬಂದಿದ್ದು ಹೇಗೆ ಅಂದರೆ ಆ ರೋಗ ಗುಣಪಡಿಸುವ ಶಕ್ತಿ ಅದರಲ್ಲೇ ಇರುತ್ತೆ. ಇವತ್ತು ನೋಡ್ಬೋದು ನೀವು, ಮೂಳೆ ಮುರಿದಾಗ ನಾವು ಅದನ್ನು ವೈದ್ಯರು ಏನೂ ಮಾಡೋದಿಲ್ಲ, ಮೂಳೆಯನ್ನು ಸರಿಯಾಗಿ ಜೋಡಿಸಿ ಮೇಲೆ ಒಂದು ಕಟ್ತಾರೆ. ಹಾಗೆ ಕಟ್ಟೋದ್ರಿಂದ ತನ್ನಿಂತಾನೇ ವೆಲ್ಡಿಂಗ್ ಮಾಡೋದು ನಡೀತಾ ಇದೆ, ಸ್ಟಿಚ್ಚಿಂಗ್ ಮಾಡೋದು ತನ್ನಿಂತಾನೇ ನಡೀತಾ ಇದೆ. ಸುಟ್ಟಾಗ ಆ ತನ್ನಿಂತಾನೇ ಒಂದು ಹೊಸ ಚರ್ಮ ನಮ್ಮ ದೇಹದಲ್ಲಿ ಬರ್ತಾ ಇದೆ. ಅಂದರೆ ರೋಗ ಗುಣಪಡಿಸುವ ಶಕ್ತಿ ನಮ್ಮ ದೇಹದಲ್ಲಿದೆ.
ಮತ್ತು ಐದನೇ ಸೂತ್ರ ನೋಡ್ತಾ ಇದ್ದೇವೆ, ರೋಗ ಮತ್ತು ರೋಗದ ಲಕ್ಷಣಗಳು ನಿಜವಾದ ರೋಗದಿಂದ ಭಿನ್ನವಾಗ್ತಾ ಇದ್ದಾವೆ. ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಅವು ಬೇರೆ ಬೇರೆ ಇದೆ. ಹೇಗೆ ಇದು ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸು ಅಂತಂದರೆ, ಒಂದು ಉದಾಹರಣೆ ತೆಗೆದುಕೊಳ್ಳೋಣ. ಏನು ಉದಾಹರಣೆ ಅಂದರೆ, ಒಂದು ಮದುವೆ ಮನೆಗೆ ಹೋಗಿದ್ದೀವಿ, ಯಾವುದೋ ಒಂದು ಫಂಕ್ಷನಿಗೆ ಹೋಗಿದ್ದೀವಿ. ಆ ಫಂಕ್ಷನಿಗೆ ಹೋದಾಗ ಏನಾಗುತ್ತೆ ಅಂದರೆ, ನೀವು ಅಲ್ಲಿ ಒಂದು ಫುಡ್ ಪಾಯ್ಸನ್ ಆಯ್ತು ಅಂತ ಇಟ್ಕೊಳ್ಳೋಣ. ಆದಾಗ ಏನಾಗುತ್ತೆ, ಒಬ್ಬರಿಗೆ ತಲೆನೋವು ಬರುತ್ತೆ, ಒಬ್ಬರಿಗೆ ಹೊಟ್ಟೆ ನೋವು ಬರುತ್ತೆ, ಒಬ್ಬರಿಗೆ ವಾಂತಿ ಆಗ್ಲಿಕ್ಕೆ ಶುರುವಾಗುತ್ತೆ, ಒಬ್ಬರಿಗೆ ಭೇದಿ ಆಗಕ್ಕೆ ಶುರುವಾಗುತ್ತೆ. ಅವಾಗ ಏನು ಮಾಡ್ತೀವಿ ನಾವು, ಆ ಎಲ್ಲ ಪೇಷಂಟ್ಗಳನ್ನು ಆಸ್ಪತ್ರೆಗೆ ತೆಗೆದುಕೊಂಡು ಹೋದಾಗ ಅಲ್ಲಿ ಬೇರೆ ಬೇರೆಯವರಿಗೆ ಬೇರೆ ಬೇರೆ ಔಷಧಿಗಳನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ. ತಲೆನೋವು ಬರೋಂತಾಗ ಬೇರೆ, ಜ್ವರ ಬಂದವರಿಗೆ ಬೇರೆ, ಭೇದಿ ಆಗ್ತವರಿಗೆ ಬೇರೆ, ವಾಂತಿ ಆಗೋರಿಗೆ ಬೇರೆ. ಆದರೆ ಪ್ರಕೃತಿ ಚಿಕಿತ್ಸೆ ಹತ್ರ ಕರ್ಕೊಂಡು ಹೋದರೆ ಅವು ರೋಗದ ಲಕ್ಷಣಗಳಷ್ಟೇ. ನಿಜವಾದ ರೋಗ ಯಾವುದಂದರೆ ಫುಡ್ ಪಾಯ್ಸನ್. ಹಾಗಾಗಿ ಏನು ಮಾಡ್ತಾರೆ ಪ್ರಕೃತಿ ಚಿಕಿತ್ಸಕರು, ಅಲ್ಲಿ ಫಸ್ಟ್ ಕೊಡೋದೇ ಎನಿಮಾ. ಎನಿಮಾ ಕೊಟ್ಟು ದೇಹದಲ್ಲಿರುವ ಹೊಲಸನ್ನು ತೆಗೆದು ಹಾಕ್ತಕ್ಕಂಥದ್ದು. ಇನ್ನೂ ಡೈಜೆಸ್ಟ್ ಆಗದೆ ಹಾಗೆ ಹೊಟ್ಟೆಯಲ್ಲಿತ್ತಂದರೆ ವಾಂತಿ ಮಾಡಿಸ್ತಾರೆ ಭಾಳ ಅಂದರೆ. ಹೀಗೆ ಅಲ್ಲಿ ಪ್ರಕೃತಿ ಚಿಕಿತ್ಸೆಯಲ್ಲಿ ಚಿಹ್ನೆಯನ್ನು, ರೋಗದ ಸೈನ್ ಸಿಂಪ್ಟಮ್ಸ್ ನೋಡೋಕ್ಕೆ ಹೋಗೋದಿಲ್ಲ, ರೋಗದ ಮೂಲ ಕಾರಣ ಯಾವುದು ಅಂತ ಕಂಡುಹಿಡಿದು ಅದನ್ನು ನಿವಾರಣೆ ಮಾಡ್ತಾ ಇದ್ದಾರೆ. ಇನ್ನು ತೀವ್ರ ರೋಗ ತಡೆದ್ರೆ ಆ ತೀವ್ರ ರೋಗ ನಮಗೆ ಮಂದಾಗಿ ಮಾರಕಾಗಿ ಪರಿವರ್ತನೆ ಆಗುತ್ತೆ. ಇದು ಆರನೇ ಸೂತ್ರ. ಏನು ಇದು ಆಗುತ್ತೆ ಅಂತಂದರೆ, ಒಂದು ಉದಾಹರಣೆ ಕೊಡ್ತೀನಿ. ನಾವು ಬೆಂಗಳೂರಿನ ಲಾಲ್ಬಾಗ್ ಸಿದ್ದಾಪುರದಲ್ಲಿ ಇದ್ದೀವಿ. ಆ ಸಿದ್ದಾಪುರ ಕ್ವಾರ್ಟರ್ಸಲ್ಲಿದ್ದಾಗ ಅಲ್ಲಿ ವೆಂಕಟಪ್ಪ ಅಂತ ಒಬ್ಬ ವಾಚ್ಮನ್, ಅವನ ಹೆಂಡತಿ ನನ್ನ ಹತ್ತಿರ ಬಂದರು. ಬಂದುಬಿಟ್ಟು ಆಕೆ ಹೇಳಿದರು, ಸರ್ ನನಗೆ ಅಲ್ಸರ್ ಅಂತಾಗಿದೆ, ಹಾಗಾಗಿ ಏನಾದರೂ ಚಿಕಿತ್ಸೆ ಕೊಡಿ ಅಂತಂದಳು. ಅಮ್ಮ, ಅಲ್ಸರ್ ಆಗಲಿಕ್ಕೆ ಎಷ್ಟು ವರ್ಷದಿಂದ ನಿನಗೇನಾದರೂ ಗ್ಯಾಸ್ಟ್ರಿಕ್ ಇತ್ತ ಅಂದ್ರೆ, ಹೌದು ಸರ್ ಗ್ಯಾಸ್ಟ್ರಿಕ್ ಇತ್ತು. ಎಷ್ಟು ವರ್ಷದಿಂದ ಅಮ್ಮ ಅಂತಂದರೆ, 6-7 ವರ್ಷದಿಂದ ಗ್ಯಾಸ್ಟ್ರಿಕ್ಕಿಂದ ಸಫರ್ ಆದೆ. ಅದಕ್ಕೆ ಮಾತ್ರೆ ತೊಗೊಂಡು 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 ಆ ಗ್ಯಾಸ್ಟ್ರಿಕ್ಕು ಈಗ ಅಲ್ಸರಾಗಿ ಪರಿವರ್ತನೆ ಆಗಿದೆ. ನೋಡಿ ಬಂಧುಗಳೇ, ಆ ಗ್ಯಾಸ್ಟ್ರಿಕ್ ನಾವು ನಿಲ್ಲಿಸ್ತಾ ಹೋದ ಹಾಗೆ, ಅಥವಾ ಮಂದ ರೋಗ ಇರೋ ತೀವ್ರ ರೋಗ ಇರತಕ್ಕಂಥದ್ದು ಅಕ್ಯೂಟ್ ಡಿಸೀಸ್ ಅಂತ ಕರಿತೀವಿ, ಅದು ನಮಗೆ ಕ್ರಾನಿಕ್ ಆಯಿತು, ಅಲ್ಸರ್ ಆಗಿ ಸ್ಟೇಜ್ ಬದಲಾವಣೆ ಆಗಿದೆ. ಸೊ ಅಲ್ಸರ್ಗೆ ಅಲ್ಲಿ ಬೇರೆ ಮಾತ್ರೆಗಳನ್ನು ಕೊಡ್ತಾಯಿದ್ರು, ಖಾರ ತಿನ್ನಬೇಡಿ ಅಂತ ಹೇಳಿದರು. ನಾನು ಆಕೆ ಹಿಂಗೆ ಬೂದು ಗುಂಬಳ ತಗೋ ಅಂತಂದೆ, ಆಕೆ ಅದ್ರ ಮೇಲೆ ನಂಬಿಕೆ ಇರಲಿಲ್ಲ. ಆ ಅಲ್ಸರನ್ನು ಕೆಲವು ಚಿಕಿತ್ಸೆ ಹೇಳಿದೆ, ಪ್ರಕೃತಿ ಚಿಕಿತ್ಸೆ, ಆಕೆ ಮಾಡಿಕೊಳ್ಳಿಲ್ಲ, ತನ್ನ ಆಹಾರ ಕ್ರಮದಲ್ಲಿ ಬದಲಾವಣೆ ಮಾಡಿಕೊಳ್ಳಿಲ್ಲ. ಹಾಗಾಗಿ ಅದು ಮತ್ತೆ 5-6 ವರ್ಷ ವೈದ್ಯರು ಹೇಳಿದಾಗೆ ಔಷಧಿ ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದಳು. ಆ ಅಲ್ಸರು ಮುಂದೆ ಪ್ರಮೋಷನ್ ಪಡ್ಕೊತ್ತು. ಸಾಮಾನ್ಯವಾಗಿ ತಮಗೆಲ್ಲ ಗೊತ್ತಿದೆ, ಅಲ್ಸರ್ ಮುಂದೆ ಏನು ಪ್ರಮೋಷನ್ ಆಗುತ್ತೆ ಅಂತಂದರೆ ಅಲ್ಸರ್ ಕ್ಯಾನ್ಸರ್ ಆಗುತ್ತೆ.
ಆಕೆ ಮತ್ತೆ ಕ್ಯಾನ್ಸರ್ ಅಂತ 5-6 ವರ್ಷದ ಮೇಲೆ ಡಿಟೆಕ್ಟ್ ಆಯಿತು. ಮತ್ತೆ ಈ ಥರ ಕ್ಯಾನ್ಸರ್ ಆಗಿದೆ ಸರ್ ಅಂಥೇಳಿ ಮತ್ತೆ ನನ್ನ ಹತ್ತಿರ ಬಂದಳು. ಆಗ ನಾನು ಆ ತಾಯಿಗೆ ಹೇಳಿದೆ, ಅಮ್ಮ ನೋಡು, ಇನ್ಮೇಲೆ ನೀನು ಬೇಯಿಸಿದ ಆಹಾರ ತಿನ್ನಬಾರ್ದು. ಹೋದ ಸಲ ನಾನು ಬಂದಾಗ ನಾನು ಹೇಳಿದ್ದೆ, ಅದನ್ನು ನೀನು ನಂಬಲಿಲ್ಲ, ಮಾಡಲಿಲ್ಲ. ಇನ್ಮೇಲೆ ನಾನು ಕೊಡ್ತಕ್ಕಂಥ ಆಹಾರ ತೆಗೆದುಕೊಳ್ಬೇಕು ಅಂದೆ. ಆಯಿತು ಸರ್, ಹೇಳಿ ಮಾಡ್ತೀನಿ ಅಂತ ಹೇಳಿದಳು ಆ ತಾಯಿ. ಆಗ ಹೇಳಿದೆ ನಾನು, ಹಣ್ಣು ತರಕಾರಿ ಲಾಲ್ಬಾಗ್ ಸೊಸೈಟಿ ಇದೆಯಮ್ಮ, ಆ ಸೊಸೈಟಿಯಿಂದ ಹಣ್ಣು ತರಕಾರಿ ಬಂದು ತಿನ್ನು, ಹೊಸಿದಾಗ ಹೊಟ್ಟೆ ತುಂಬ ಅದನ್ನು ತಿನ್ನು, ಯಾವುದು ಚೀಪಾಗಿರುತ್ತೋ ಅದು ತಿನ್ನಿ. ಆ್ಯಪಲ್ ಗಿಪಲ್ ಬೇಡ, ಆ್ಯಪಲ್ಲು ಕಾಶ್ಮೀರದಲ್ಲಿ ಬೆಳೆಯುತ್ತಂತ ಅಲ್ಲಿ ಅವರಿಗೆ ಒಳ್ಳೆಯದು. ಇಲ್ಲಿ ನಮಗೆ ಪೇರ್ಲ ಹಣ್ಣು ಇದೆಯಲ್ಲ, ಸೀಬೆ ಹಣ್ಣು ಇದೆಯಲ್ಲ, ಅದು ಬಹಳ ಒಳ್ಳೆಯದು, ಅದನ್ನು ತಿನ್ನು. ಸೌತೆಕಾಯಿ, ಕ್ಯಾರೆಟು, ಈ ರೀತಿ ಆಹಾರದಲ್ಲಿ ಮೊಳಕೆ ಕಾಳುಗಳನ್ನು ಮಾಡಿ ತಿನ್ನು ಅಂದೆ. ಅಯ್ಯೋ, ನನಗೆ ಮುದ್ದೆ ತಿನ್ನಲಿಲ್ಲ ಅಂದರೆ ಆಗಲ್ಲ ಸಾರ್ ಅಂತ ಆ ತಾಯಿ ಹೇಳಿತು. ಅದರ ಜೊತೆಗೆ ಕೆಲವು ಹಿಬ್ಬಾತು ಚಿಕಿತ್ಸೆಗಳನ್ನು ಹೇಳಿದೆ, ಆದರೆ ಅವುಗಳಿಗೆ ನಂಬಿಕೆ ಇರಲಿಲ್ಲ. ಆ ಯಮ್ಮ ಕೊನೆಯದಾಗಿ ಆಕೆ ಕ್ಯಾನ್ಸರ್ನಿಂದ ತೀರ್ಕೊಂಡಳು. ಕ್ಯಾನ್ಸರ್ ಆದಮೇಲೆ ಕೊನೆ ಪ್ರಮೋಷನ್ನು ಕ್ಯಾನ್ಸಲ್, ಕ್ಯಾನ್ಸರ್, ಕ್ಯಾನ್ಸಲ್. ಹೀಗೆ ನಾವು ಈ ದೈನಂದಿನ ರೋಗಗಳನ್ನ, ತೀವ್ರ ರೋಗಗಳನ್ನ ತಡೀತಾ ಹೋದ ಹಾಗೆ ಅವು ಮಂದ ರೋಗಗಳಾಗಿ, ಮಾರಕ ರೋಗಗಳಾಗಿ ನಮ್ಮಲ್ಲಿ ಪರಿವರ್ತನೆಯನ್ನು, ಪ್ರಮೋಷವನ್ನು ಪಡ್ಕೋತಾ ಇದ್ದಾವೆ. ಜೀರ್ಣಾಂಗಗಳು 7ನೇ ಸೂತ್ರ ಏನು ಹೇಳ್ತಾ ಇದ್ದೇವೆ, ದೊಡ್ಡ ಉಗ್ರಾಣಗಳಿದ್ದಂತೆ ಅಂತ. ಅಂದ್ರೇನು, intestines are the store house of toxic matters. ನೋಡಿ, ನಾವು 3 ಸಲ ತಿಂತೀವಿ ಅಲ್ವಾ? 3 ಸಲ ತಿಂದರೂ ನಮ್ಮ ದೇಹದಲ್ಲಿ ನಂಬರ್ 2ಗೆ ಹೋಗೋದು ದಿವಸಕ್ಕೆ ಒಂದು ಸಲ. ಕೆಲವರು 2 ದಿವಸಕ್ಕೆ ಒಂದು ಸಲ ಹೋಗ್ತಾ ಇರ್ತಾರೆ. ಕೆಲವರು, ನಮ್ಮ ಸ್ನೇಹಿತ ಒಬ್ಬ ಇದ್ದ ಧಾರವಾಡದಲ್ಲಿ, ಅವನು ವಾರಕ್ಕೆ ಒಂದು ಸಲ. ನಾವು ಕಾಲೇಜಲ್ಲಿ ಹೋಗ್ತಾ ಇದ್ದಾಗ ಅವನು ಮುಗಿದ ಹತ್ತಿರ ಒಂದು ಹಳ್ಳಿ, ಅಲ್ಲಿಗೆ ಹೋಗ್ತಾ ಇದ್ದ, ವಾರಕ್ಕೆ ಒಂದು ಸಲ ಹೋಗ್ಬಿಟ್ಟು ಬರ್ತಾ ಇದ್ದ ಅವನು. ಹಾಗೆ ಇವತ್ತು ದೇಹದಲ್ಲಿ ನಾವು 3 ಸಲ 4 ಸಲ ತಿಂದರೂ ಸಹಿತ ದಿವಸಕ್ಕೆ ಒಂದೇ ಸಲ ನಾವು ಶೌಚಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಉಳಿದದ್ದು ನಮ್ಮ ದೇಹದಲ್ಲಿ ದೊಡ್ಡ ಕರುಳಿನಲ್ಲಿ ಸಂಗ್ರಹ ಆಗ್ತಾ ಇದೆ. ಸಂಗ್ರಹ ಆಗಿ ಅದು ನಮಗೆ ಕೊಳೆ ಆಗಿ ಅಲ್ಲಿ ನಮಗೆ ಗ್ಯಾಸ್ಟ್ರಿಕ್ ಉತ್ಪತ್ತಿಯಾಗಿ ರೋಗ ಆಗಲಿಕ್ಕೆ ಕಾರಣ ಆಗ್ತಾ ಇದೆ. ದೊಡ್ಡ ಕರುಳಿನ ಶುಚಿತ್ವವೇ ನಿಜವಾದ ಚಿಕಿತ್ಸೆ. ಹಾಗಾಗಿ ಪ್ರಕೃತಿ ಚಿಕಿತ್ಸೆಯಲ್ಲಿ ಹೋದಾಗ ದೊಡ್ಡ ಕರುಳು ಶುದ್ಧಿಗೆ ಎನಿಮಾ ಅಂತ ಕೊಡ್ತಾ ಇದ್ದಾರೆ, ಟಾಕ್ಸಿಕ್ ಮ್ಯಾಟರ್ ಶುದ್ಧಿಗೆ. 8ನೇ ಸೂತ್ರ ಏನು ಹೇಳ್ತಾ ಇದೆ ಅಂದರೆ, ಶರೀರದ ಎಲ್ಲ ಕಡೆಗೂ ರೋಗ ಪದಾರ್ಥಗಳನ್ನು ಪಸರಿಸುವ ಅಂಗಾಂಗಗಳು ಜೀರ್ಣಾಂಗಗಳೇ. ಅವಕ್ಕೆ ರೆಸ್ಟ್ ಕೊಟ್ಟಾಗ ಅವು ರೋಗ ಪದಾರ್ಥವನ್ನು ಹಿಂತಿರುಗಿಸಿ ವಿಸರ್ಜಿಸುತ್ತವೆ. ಅಂದರೆ ಏನಾಗುತ್ತೆ, ನಮ್ಮ ದೇಹದಲ್ಲಿ ಬೇಡವಾದ ವಸ್ತುಗಳನ್ನು ನಾವು ಮನೆಯಲ್ಲಿ ಕಸ ಗುಡಿಸಿ ಏನು ಮಾಡ್ತಾ ಇರ್ತೀವಿ, ಮೂಲೆ ಮುಂಗಾಟಿ ಗುಡಿಸ್ಲಿಕ್ಕೆ ಆಗೋದಿಲ್ಲ.
ಆವಾಗ ಏನು ಮಾಡ್ತೀವಿ, ನಮ್ಮ ಕೆಲಸದಲ್ಲಿ, ದೈನಂದಿನ ಕೆಲಸದಲ್ಲಿ, ಕಚೇರಿ ಕೆಲಸದಲ್ಲಿ ಸಾಧ್ಯ ಆಗೋದಿಲ್ಲ. ಆದರೆ ಯಾವಾಗ ನಮ್ಮ ರಜೆ ಬರುತ್ತೆಯೋ, ರಜೆ ಬಂದಾಗ ನಾವೇನು ಮಾಡ್ತೀವಿ, ಒಟ್ಟಿಗೆ ಎಲ್ಲ ಕಸ ಮೂಲೆ ಮುಂಗಾಟೆ ಇರೋದು ಭಾನುವಾರ ದಿವಸ ಎಲ್ಲ ಕಸ ಹೇಗೆ ಕ್ಲೀನ್ ಮಾಡ್ತೀವೋ ಹಾಗೆ ಈ ವಿಸರ್ಜನೆ ಏನು ಜೀರ್ಣಾಂಗಗಳು ನಮಗೆ ಆ ಕಸವನ್ನು ಮತ್ತೆ ವಾಪಸ್ ಪಡ್ಕೊಂಡು, ದೇಹದಲ್ಲಿರೋ ಕಶ್ಮಲ ಪಡ್ಕೊಂಡು ಹೊರಗೆ ವಿಸರ್ಜನೆ ಮಾಡ್ತಾ ಇರ್ತವೆ. ಆಹಾರವು ಜೀವಶಕ್ತಿಗೆ ಹೊರೆಯಾಗಿದೆ. ನಾವೇನು ಚೆನ್ನಾಗಿ ತಿನ್ನಬೇಕು ಅಂತ ಹೇಳ್ತೀವಿ, ಆದರೆ ಚೆನ್ನಾಗಿ ತಿನ್ನೋದೆಲ್ಲ ನಮ್ಮ ಒಂದು ಶಾಸ್ತ್ರ ಏನು ಹೇಳ್ತಾ ಇದೆ, ಒಪ್ಪತ್ತುಂಡವ ಯೋಗಿ, ಎರಡೊತ್ತುಂಡವ ಭೋಗಿ, ಮೂರೊತ್ತುಂಡವ ರೋಗಿ. ಇನ್ನು ನಿಮಗೆ ಗೊತ್ತೇ ಇದೆ ಕನ್ನಡದಲ್ಲಿ ನಾಲ್ಕು ಹೊತ್ತುಂಡವನ್ನು ಹೊತ್ತುಕೊಂಡು ಹೋಗಿ ಅಂತ. ಅಂದ್ರೇನು, ಒಬ್ಬ ವ್ಯಕ್ತಿಗೆ ಒಪ್ಪತ್ತುಂಡವ ಯೋಗಿ, ಯೋಗಿಗಳು ಒಂದು ಹೊತ್ತು ಸಾಕು ಅಂತ ಇದ್ದಾರೆ. ನಾವು ಭೋಗಿಗಳು ಅಂದರೆ ಸಂಸಾರಸ್ಥರು, ಎರಡು ಹೊತ್ತು ಸಾಕು. ಮೂರು ಸಲ ತಿಂತೀವಂದ್ರೆ ಅದು ನಮಗಲ್ಲ, ಡಾಕ್ಟ್ರಿಗೆ ನಾವು ಮೂರನೇ ಸಲ ತಿಂತಕ್ಕಂಥದ್ದು. ಅಂದರೆ ರೋಗ ನಾವು ತರಿಸ್ಕೋತಾ ಇದ್ದೀವಿ. ಎರಡು ಊಟ ಸಾಕು. ಏಕಭುಕ್ತಂ ಮಹಾಯೋಗಿ, ದ್ವಿಭುಕ್ತಂ ಮಹಾಭೋಗಿ, ತ್ರಿಭುಕ್ತಂ ಮಹಾರೋಗಿ ಅಂತ ಹೇಳುತ್ತೆ ಶಾಸ್ತ್ರ. ಹಾಗಾಗಿ ಎರಡು ಹೊತ್ತು ನಮಗೆ ಸಾಕಾಗತ್ತೆ. ಈ ಆಹಾರ ನಮ್ಮ ಜೀವಶಕ್ತಿಗೆ ಹೊರೆಯಾಗುತ್ತೆ. ಯಾಕಂದರೆ ತಿಂದದ್ದನ್ನು ಡೈಜೆಸ್ಟ್ ಮಾಡ್ಕೋಬೇಕು, ಅಸಿಮ್ಯುಲೇಷನ್ ಮಾಡಬೇಕು, ಎಲಿಮಿನೇಷನ್ ಮಾಡಬೇಕು. ಇಷ್ಟು ಕ್ರಿಯೆ ನಮ್ಮ ದೇಹದಲ್ಲಿ ನಡೀತಾ ಇದೆ. ಅದಕ್ಕೆ ನಮ್ಮ ಜೀವಶಕ್ತಿಗೆ ಹೊರೆ ಆಗಿದೆ. ಇನ್ನು ಆಹಾರನೇ ಔಷಧಿ. ನಾವು ಯಾವ ಆಹಾರ ತಿಂತೇವೆ ಅದೇ ನಮಗೆ ಔಷಧಿ ಆಗಿರೋದು. ಪ್ರಕೃತಿ ಚಿಕಿತ್ಸಕರು ಅದನ್ನೇ ಕೊಡ್ತಾರೆ. ಈಗ ಎಳೆನೀರು ಎಲ್ಲರೂ ಕುಡಿತೀವಿ. ಎಳೆನೀರು ರೋಗ ಬಂದಾಗ ಅದೇ ನಮಗೆ ಔಷಧಿ. ನಿಂಬೆಹಣ್ಣಿನ ಜ್ಯೂಸು ಅದೇ ನಮಗೆ ಔಷಧಿ. ಕ್ಯಾರೆಟು, ಏನು ನಾವು ಹಣ್ಣು ತರಕಾರಿಗಳ ತಿಂತಾ ಇದ್ದೇವೆ ಅವೆಲ್ಲ ಔಷಧಿಗಳು. ಆಹಾರ ಮತ್ತು ಔಷಧಿ ಒಂದ. ಹೇಗೆ ಇದು ಆಹಾರ ಮತ್ತು ಔಷಧಿ ಒಂದೇ ಅಂದರೆ, ನಾವು ತೆಗೆದು ಒಂದು ಕೆಲವು ಕ್ಯಾರೆಟ್ ತಿಂದಿವಂತ ಇಟ್ಕೊಳ್ಳಿ, ಅದು ನಮಗೆ ಫುಡ್ಡಾಗಿ ಕೆಲಸ ಮಾಡುತ್ತೆ. ಆ 1 kg ಕ್ಯಾರೆಟನ್ನು ನಾವು ಅದರಲ್ಲಿ ಒಂದು ಕ್ಯಾರೆಟನ್ನು ತಗೊಂಡ ರಸ ಮಾಡಿ ಕುಡಿದ್ರೆ ಅದು ನಮಗೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಅಂದರೆ ಇಲ್ಲಿ ಆಹಾರ ಮತ್ತು ಔಷಧಿ ಒಂದೇ ಒಂದು. ಔಷಧಿ ಅಂದರೆ ಸಣ್ಣ ಪ್ರಮಾಣದಲ್ಲಿ ಡೋಸೇಜ್ ಕಡಿಮೆ ಆಗುತ್ತೆ. ಆ ಪ್ರಮಾಣ ಕಡಿಮೆ ಆಯಿತು ಅಂದರೆ ಡೈಜೆಷನ್ನು ಮತ್ತು ಅಸಿಮಿಲೇಷನ್ನು, ಎಲಿಮಿನೇಷನ್ ವರ್ಕ್ ಕಡಿಮೆ ಆಗಿ ದೇಹ ರಿಪೇರಿ ಮಾಡಿಕೊಳ್ಳಿಕ್ಕೆ ಪ್ರಾರಂಭ ಮಾಡುತ್ತೆ. ತಿನ್ನುವ ಆಹಾರವನ್ನು ಔಷಧಿಯಾಗಿ ಕೊಟ್ಟು ಮಾಡುವ ಚಿಕಿತ್ಸೆ ಪ್ರಕೃತಿ ಚಿಕಿತ್ಸೆ. ಪ್ರಕೃತಿ ಚಿಕಿತ್ಸೆ ಈ 10 ಸಿದ್ಧಾಂತಗಳನ್ನು ನಾವು ನೆನಪಿಟ್ಟುಕೋಬೇಕಾಗಿದೆ. ಮೊದಲೇ ಸಿದ್ಧಾಂತ ನಾವು ನಮ್ಮ ದೇಹ ಮಾಡಿದ್ದು ಪಂಚಭೂತದಿಂದ. ಎರಡನೆಯದು ನಮ್ಮ ಈ ರೋಗ ಒಂದೇ ಒಂದು, ಚಿಕಿತ್ಸೆ ಒಂದೇ ಒಂದು. ಆಮೇಲೆ ನಾವು ರೋಗಾದ್ವೈತ, ಚಿಕಿತ್ಸಾದ್ವೈತ ಅಂತ ನೋಡಿದ್ದೀವಿ. ರೋಗಕ್ಕೆ ಮೂಲ ಕಾರಣ ಅನ್ನ ಪದಾರ್ಥ. ರೋಗ ಗುಣಪಡಿಸುವ ಶಕ್ತಿ ನಮ್ಮ ದೇಹದಲ್ಲಿಯೇ ಇದೆ, ಶರೀರದಲ್ಲಿಯೇ ಇದೆ. ರೋಗದ ಲಕ್ಷಣ ಮತ್ತು ನಿಜವಾದ ರೋಗ ಭಿನ್ನವಾಗಿರ್ತವೆ. ಅದೇ ರೀತಿ ತೀವ್ರ ರೋಗ ತಡೆದಾಗ ಅದು ಮಂದಮಾರಕ ಆಗ್ತಾ ಇದೆ ಅನ್ನೋದನ್ನು ನಾವು ಗಮನಿಸಿದ್ದೀವಿ. ಜೀರ್ಣಾಂಗಗಳು ದೊಡ್ಡ ಉಗ್ರಾಣಗಳಿದ್ದಂತೆ ರೋಗ ಪದಾರ್ಥವನ್ನು ಪಸರಿಸುವ ಅಂಗಾಂಗಗಳು ಜೀರ್ಣಾಂಗಗಳೇ. ಅವಕ್ಕೆ ಅವಕಾಶ ಕೊಟ್ಟರೆ ಅದನ್ನು ಹಿಂತಿರುಗಿಸಿ ಅವು ವಿಸರ್ಜಿಸುತ್ತವೆ. ಆಹಾರ ಜೀವಶಕ್ತಿಗೆ ಹೊರೆಯಾಗಿದೆ. ಆಹಾರವೇ ಔಷಧಿ. ಈ ಔಷಧಿ ಆಹಾರವನ್ನು ಬಳಸ್ತಕ್ಕಂಥ ಕ್ರಮವನ್ನು ಮುಂದೆ ಮತ್ತೆ ಅರಿಯೋಣ ಅಂತ ಹೇಳ್ತಾ ಸರ್ವರಿಗೂ ಶರಣು ಶರಣಾರ್ಥಿ.